Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಶನಿವಾರ, ಸಾರಿ, ಶುಕ್ರವಾರ ಸಂಜೆ ಅಲ್ಲೇ ಆಲ್ರೆಡಿ ನನ್ನ ಮಗಳನ್ನ ಕರ್ಕೊಂಬರ್ತಾಯಿದ್ದೆ. 3:30 4 o'clock ಆಗಿದೆ. ಬಟ್ಟೆ ಅಂಗಡಿಗೆ ಬಂದಿದ್ದೀನಿ, ಯಾಕಂದರೆ ಸೀರೆ ತೊಗೋಬೇಕಾಗಿತ್ತು, ಹಂಗಾಗಿ ಬಂದೆ. ಯಾರಿಗೆ ತೊಗೊತಾ ಇದ್ದೀನಿ ಏನು ಎಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಒಂದು ಸೀರೆ ತೊಗೊಂಡು ಬಂದಿದ್ದೀವಿ. ಆದಮೇಲೆ ಅಣ್ಣನೂ ಕೂಡ ಊರಿಗೆ ಹೋಗಬೇಕಾಗಿತ್ತು, ಯಾಕಂದರೆ ಆ ಶನಿವಾರ ಅಮ್ಮವ್ರ ಮನೆ ಶ್ರಾವಣ ಮಾಡ್ಕೊತಾರೆ, ಹಂಗೋಸ್ಕರ ಹೋಗಬೇಕಾಗಿತ್ತು. ನಾನು ಎಲ್ಲ ಐಟಮ್ ಇಕ್ಬೇಕಾಗಿತ್ತು, ಇಕ್ತಾಯಿದೆ. ನನ್ನ ಮಗ ಕಾರಳಿಗೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾನೆ, ನಾನು ಹೋಗ್ತೀನಿ ಅಂತ. ಅವ್ರು ಹೋದರು. ಅವತ್ತಿನ ಬೆಳಗ್ಗೆಗೆ ಶನಿವಾರ ನಾನು ಆಟೋದಲ್ಲಿ ಬರ್ತಾಯಿದ್ದೀನಿ. ಬಸ್ಸಲ್ಲಿ ಬಂದೆ, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇದ್ದಿದ್ದರಿಂದ ಕೆಲಸ ಮಾಡಿಕೊಂಡು ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಅಲ್ಲೇ ಅಂಜನಾ ನಗರದಲ್ಲೇ ಬಸ್ ಹತ್ತಿ, ಬಸ್ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್ ಬಸ್ಸು. ಹಂಗಾಗಿ ನಾನು ಯಾವುದೇ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಲ್ಲಿಂದ ಆಟೋಕ್ಕೆ ಬಂದೆ. 150 ಕೊಟ್ಟರೆ ನಮ್ಮೂರಿಗೆ ತಗೊಂಡೋಗಿ ಬಿಡ್ತಾರೆ, ಯಾಕಂದರೆ ಕಾಯೋಷ್ಟು ಇರಲ್ಲ, ಫುಲ್ಲು ಜನ ಎಲ್ಲ ಆಟೋ ತುಂಬ ಆಗಬೇಕು ಅಂದರೆ ಒಂದು 2-3 ಅವರ್ ಆಗುತ್ತೆ. ಹಂಗಾಗಿ ನಾನು ಕಾಯ್ಕೊಂಡು ಕೂತ್ಕೊಳ್ಳಿಲ್ಲ. 150 ಕೊಟ್ಬಿಟ್ಟು ನಾನೊಬ್ಬಳೇ ಬಂದೆ. ಬರಬೇಕಾದ್ರೆ ಸ್ವಲ್ಪ ನನ್ನ ಮಗಂಗೆ ಇಷ್ಟ ಅಂತ ಟೊಮೊಟೊ ಬಾತ್ ತಂದಿದ್ದೆ, ಅದನ್ನ ಅಪ್ಪಂಗೆ ಹಾಕ್ಕೊಟ್ಟು ಅಮ್ಮ ಹೀರೆಕಾಯಿ ಸಾಂಬಾರು ಮಾಡಿ ರೈಸ್ ಮಾಡಿದರು, ಅದನ್ನು ನಾನು ತಿಂತಾಯಿದ್ದೀನಿ. ಬಂದು ಕೈಕಾಲು ಮುಖ ತೊಳ್ಕೊಂಡು ನಾನು ಕೂಡ ಅಮ್ಮ ದೇವ್ರ ಸಾಮಾನೆಲ್ಲ ಎತ್ಕೊಟ್ರು. ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ದೇವ್ರಿಗೂ ಕೂಡ ಫೋಟೋಕ್ಕೆ ಹೂವು ಹಾಕ್ಕೊಂಡಿದ್ದೀನಿ. ಬೆಂಗಳೂರಲ್ಲೇ ಹೂವು ತೊಗೊಂಡು ನಮ್ಮ ಮನೇಲೇ ಹೂವನ್ನ ಪೋಣಿಸಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅಮ್ಮವ್ರ ಮನೆ ದೇವರು ತುಂಬ ಸ್ವಲ್ಪ ದೊಡ್ಡ ದೊಡ್ಡ ಇರೋದ್ರಿಂದ ಫೋಟೋ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮನೇಲೇ ಪೋಣಿಸಿದೆ ನಾನು. ಪೋಣಿಸಿ ಅಮ್ಮಂಗೆ ಫ್ರೀ ಇರಲ್ಲ, ಮನೆಯಲ್ಲಿ ಕೆಲಸನೇ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಪೋಣಿಸಿ ಕೊಟ್ಟು ಕಳಿಸಿದೆ. ಅಮ್ಮ ಹೂವು ಹಾಕೋಕ್ಕೆ ಅಂತ ಹೋದರು, ಬೇಡ ಬಿಡು ನಾನೇ ಹಾಕ್ತೀನಿ ಅಂದೆ. ಇದು ಅಪ್ಪವ್ರಮ್ಮ, ನಮ್ಮ ಅಜ್ಜಿ.
ಆದಮೇಲೆ ಆ ದಾಸಪ್ಪ ಬಂದರು. ದಾಸಪ್ಪನ ಪೂಜಿಸ್ತಾರೆ ಫ್ರೆಂಡ್ಸ್. ವರ್ಷಕ್ಕೊಂದು ಎರಡು ಸಲಿನಾದರೂ ಪೂಜಿಸ್ತಾರೆ. ಶ್ರಾವಣದಲ್ಲಿ ಎಕ್ಸ್ಪೆಷಲಿ ಪೂಜಿಸಬೇಕು, ಒಳ್ಳೆಯದು ದಾಸಪ್ಪನ ಇಡ್ಸೋದ್ರಿಂದ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ ಅಡುಗೆ ಏನು ಅಷ್ಟು ನೀಟಾಗಿ ರೆಡಿ ಆಗಿರಲಿಲ್ಲ. ಒಂದು 3 ಗಂಟೆ 3:30 ಆಗಿತ್ತು ಅಷ್ಟೇ ಫ್ರೆಂಡ್ಸ್. ಇನ್ನು ಕಾಳು ಕೂಟಾಗಿರಲಿಲ್ಲ, ಮತ್ತು ಫ್ರೈ ಏನೂ ಆಗಿರಲಿಲ್ಲ. ಇನ್ನೇನು ಮಾಡೋದು, ಅವರು ದಾಸಪ್ಪ ಬಂದರೆ ಈಗ ಒಟ್ಟಿಗೆ ಬಂದರೆ ನಮ್ಮ ಅಣ್ಣ ತಮ್ಮ ಪೈಕಿ ಅಂತ ಕರಿತೀವಲ್ಲ, ಆ ಮನೆಗೆ ಅಷ್ಟೇ ಬಂದಿದ್ದರು. ಇಲ್ಲ ಬೇರೆಯವ್ರ ಮನೆಗೆ ಹೊರಟೋಗ್ಬಿಟ್ರೆ ನೈಟ್ 9 ಗಂಟೆ 8:30 ಆಗಿಬಿಡುತ್ತೆ. ನೀವು ಬನ್ನಿ ಪೂಜಿಸ್ಕೊಳ್ಳಿ, ಎಷ್ಟಾಗಿದೆಯೋ ಅಷ್ಟೇ ಅಂದರು. ನಾನು ಬೇಗ ಕೂಡ ಮುದ್ದೆ ಮಾಡಿದೆ. ಮತ್ತು ಅಮ್ಮ ಸಾಂಬಾರಿಗೆಲ್ಲ ರೆಡಿ ಆಗಿತ್ತಾಲೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಸಾರು ಮುದ್ದೆ ರೈಸು ಕೂಡ ಇಟ್ಕೊಂಡಿದ್ವಿ, ರೈಸು ಆಗಿತ್ತು. ಅಷ್ಟೊತ್ತಿಗೆ ಅಮ್ಮ ಕಾಳಿಗೂ ಒಗ್ಗರಣೆ ಹಾಕಿದ್ರು. ಕಾಳೆಲ್ಲ ಬೇಯಿಸಿಟ್ಟಿದ್ರು, ಫ್ರೈಗೂ ಕೂಡ ಆಗ ಇಟ್ಟಿದ್ರು. ಎಲ್ಲ ಒಟ್ಟಿಗೆ ರೆಡಿ ಆಯಿತು. ಅವರು ನಿಧಾನಕ್ಕೆ ಮಾಡ್ಕೊತಾ ಇರಿ, ಇನ್ನೂ ಒಬ್ಬರು ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂದರು. ಅವ್ರು ಹೋಗ್ಬಿಟ್ಟು ಬರೋ ಅಷ್ಟೊತ್ತಿಗೆ ನಾವು ಕೂಡ ಎಲ್ಲ ರೆಡಿ ಆಯಿತು. ಕಾಳುಗೊಜ್ಜು ಕೂಡ ರೆಡಿ ಆಯಿತು, ಫ್ರೈನೂ ಕೂಡ ರೆಡಿ ಆಯಿತು. ರೆಡಿ ಆದಮೇಲೆ ನಾವು ತಿರ್ಗಾ ಫ್ರೆಶ್ ಅಪ್ ಆಗಿ ಮುಖ ಎಲ್ಲ ತೊಳ್ಕೊಂಡು ರೆಡಿ ಆದ್ವಿ. ನನ್ನ ಮಗಳಿಗೆ ತುಂಬ ಅಂದರೆ ತುಂಬ ಹುಷಾರಿಲ್ಲ ಫ್ರೆಂಡ್ಸ್. ಯಾಕಂದರೆ ಬಿಟ್ಟು ಬಂದು ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದಾಗ ಚೆನ್ನಾಗೇ ಇದ್ಲು. ಆದಮೇಲೆ ಸ್ವಲ್ಪ ಹೊಟ್ಟೆ ನೋವು ಸ್ಟಾರ್ಟಾಗಿ ತಲೆನೋವು ಬಂದು ಆದಮೇಲೆ ಜ್ವರಕ್ಕೆ ಬಂದ್ಬಿಟ್ಟಿದೆ. ಏನು ಅಂತಲೇ ಗೊತ್ತಿಲ್ಲ. ಶಿರಾಪೆಲ್ಲ ಹಾಕಿದ್ದೀವಿ, ನೋಡೋಣ ಏನಾಗುತ್ತೋ ಏನೋ ಒಂದು ಗೊತ್ತಾಗ್ತಿಲ್ಲ. ಪಾಪ ಅವಳಿಗೆ ತುಂಬ ಅಂದರೆ ತುಂಬ ಆಗ್ತಾಯಿಲ್ಲ. ದಾಸಪ್ಪ ಅವ್ರು ಬರ್ತಾರೆ, ಬಂದು ಅವ್ರ ಪೂಜೆ ಸಾಮಾನು ಏನಿದೆ ಎಲ್ಲ ರೆಡಿ ಮಾಡಿಕೊಂಡು ಫಸ್ಟು ನಮಗೆಲ್ಲ ಬೊಟ್ಟಿಕ್ತಾರೆ. ಬೊಟ್ಟಿಕ್ಕಿದ್ದೆಲ್ಲ ಆದಮೇಲೆ ಅವರು ನಾವೇನು ಊಟ ಮಾಡಿರ್ತೀವಿ ಅದನ್ನ ಎಡೆ ಅಂತ ಕರಿತೀವಿ. ಆ ಎಡೆ ಇಡಿಸ್ಕೊಂಡು ಆ ಎಡೆಗೆಲ್ಲ ಊಟ ಬಡಿಸಿರ್ತೀವಲ್ಲ ಅಲ್ಲಿ ಅದಕ್ಕೆಲ್ಲ ಪೂಜೆ ಮಾಡಿಕೊಂಡು ದೇವ್ರ ಮನೆ ಒಳಗಡೆ ಹೋಗಿ ಅಲ್ಲೂ ಕೂಡ ಪೂಜೆ ಮಾಡಿಕೊಂಡು ಆದಮೇಲೆ ನಮಗೆಲ್ಲ ಮಂಗಳಾರತಿ ಕೊಡೋಕ್ಕೆ ಅಂತ ಬರ್ತಾರೆ. ನಾವು ಕೂಡ ದೇವ್ರನ್ನೆಲ್ಲ ಸಣ್ಣ ಮಾಡಿಕೊಂಡು ಮಂಗಳಾರತಿ ತೊಗೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗೇ ಆಯಿತು ಶ್ರಾವಣ ಮಾತ್ರ. ಇನ್ನೇನು ಬೇಜಾರಿಲ್ಲ ಫ್ರೆಂಡ್ಸ್. ನನ್ನ ಮಗಳಿಗೆ ಹುಷಾರಿಲ್ವಲ್ಲ, ಯಾಕೆ ಹಿಂಗಾಯಿತು, ಯಾವತ್ತೂ ಕೂಡ ಅವಳಿಗೆ ಅಷ್ಟು ಬೇಗ ಜ್ವರ ಆಗಲಿ ಮತ್ತೊಂದಾಗಲಿ ಏನೂ ಅಷ್ಟಾಗಿ ಬೇಗ ಬರಲ್ಲ, ಯಾಕೆ ಈ ಥರ ಆಯಿತು ಅಂತಲೇ ಗೊತ್ತಾಗ್ತಿಲ್ಲ. ನನಗಂತೂ ತುಂಬಾ ಬೇಜಾರಾಗ್ತಾಯಿದೆ. ಬಿಟ್ಟು ಬಂದಿದ್ದೆ ತಪ್ಪಾಗೋಯ್ತಾ ಅಂತ ಅನ್ನಿಸ್ಬಿಡ್ತು. ನಾನು ಇನ್ನೇನು ಅವರ ಪಪ್ಪನ ಜೊತೆ ಬರ್ತಾರಲ್ಲ ಅಂದ್ಬಿಟ್ಟು ನಾನು ಕೆಲಸ ಇರುತ್ತೆ, ಅಪ್ಪಂಗೆ ನಿಮ್ಗೆ ಗೊತ್ತಿದ್ದಂಗೆ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ಅಮ್ಮ ಒಂದೇ ಮಾಡ್ತಾಯಿರ್ತಾರೆ, ಹೋಗೋಣ ಸ್ವಲ್ಪ ಬೇಗ ಹೋಗೋಣ, ಆಮೇಲೆ ನಮ್ಮ ಹಸ್ಬೆಂಡು ಅವರು ಸ್ಕೂಲ್ ಮುಗಿಸ್ಕೊಂಬರ್ಬೇಕಾದ್ರೆ ಒಂದೆರಡು ಗಂಟೆ ಕರ್ಕೊಂಬರ್ತಾರೆ ಅಂತ ನಾನು ಇದ್ರ ಮೇಲೆ ಬಿಟ್ಟು ಬಂದೆ. ಅವರು ತುಂಬ ಭಯ ಪಟ್ಕೊಂಡ್ಬಿಟ್ಟಿದ್ದಾರೆ, ನಮ್ಮಮ್ಮ ಬರ್ತಾರಾ, ಅಲ್ಲೇ ಇರ್ತಾರೆ, ನಮ್ಮಪ್ಪ ಕರ್ಕೊಂಡು ಹೋಗಲ್ಲ ಅಂದ್ಬಿಟ್ಟು ಅವರು ಕೂಡ ಭಯ ಪಟ್ಕೊಂಡ್ರು.
ಆ ಥರ ಭಯಪಟ್ಕೊಂಡು ಜ್ವರ ಬರ್ಸ್ಕೊಬಿಟ್ಟಿದ್ದಾರೆ. ಅದು ಅವರು ಮನಸ್ಸಿಂದ ತೆಗ್ದಾಕಬೇಕು. ಭಯ ಪಡಿಸ್ಕೊಂಡಿರೋದ ತೆಗ್ದಾಕ್ದಾಗ ಮಾತ್ರ ಅವರು ಮಾಮೂಲಿ ನಾರ್ಮಲ್ ಆಗಕ್ಕೆ ಸಾಧ್ಯ. ನೋಡೋಣ ಏನಾಗುತ್ತೋ ಒಂದು ಗೊತ್ತಾಗ್ತಾ ಇಲ್ಲ. ಅಮ್ಮ ಏನೆಲ್ಲ ಮಾಡಿದರು ಅಂದರೆ ಜಾಸ್ತಿ ಕ್ವಾಂಟಿಟಿಲೇ ಮಾಡಿದರು ಫ್ರೆಂಡ್ಸ್. ಯಾಕಂದರೆ ಒಂದು 25-30 ಮನೆಗೆ ಆಗೋಷ್ಟು ಅಡುಗೆ ಇಲ್ಲಿ ಮಾಡಿದ್ದು. ಆ ಬೋಟಿ ಗೊಜ್ಜು ಅಂತ ಕರೀತಾರಲ್ಲ, ಕಾಳುಗೊಜ್ಜು ಮಾಡ್ಕೊಂಡಿದ್ರು. ಮತ್ತು ಮಟನ್ ಸಾಂಬಾರು ಮಾಡ್ಕೊಂಡಿದ್ರು. ಕಾಣಿಸ್ತಾ ಇದೆಯಲ್ವಾ, ಮಟನ್ ಸಾಂಬಾರು ಮಾಡಿಕೊಂಡು ಮತ್ತು ಜಾಸ್ತಿ ಕಟ್ ಮಾಡಿಸಿರ್ಲಿಲ್ಲ ಅಣ್ಣ. ಮಟನ್ನು ಮತ್ತು ಕಾಳುಗೊಜ್ಜು ಎರಡೂ ಇರೋದ್ರಿಂದ ಜಾಸ್ತಿ ಖರ್ಚಾಗಲ್ಲ ಅಂದ್ಬಿಟ್ಟು ಫ್ರೈಗೆ ಸ್ವಲ್ಪ ಒಂದು 4ರಿಂದ 5 kg ಅಷ್ಟೇ ತಂದಿದ್ದು. ಫ್ರೆಂಡ್ಸ್, ನಾವಿಲ್ಲಿ ನಾನ್ ವೆಜ್ ತಿಂದೇ ಇರೋದ್ರಿಂದ ನಾನು ಸಪ್ರೇಟಾಗಿ ಒಳಗಡೆ ವೆಜ್ಜು ಕಾಳು ಕೂಟ್ ಮಾಡಿಕೊಂಡು ಬಜ್ಜಿ, ಅನ್ನ, ರಸಮ್ ಎಲ್ಲ ಮಾಡ್ಕೊಂಡಿದ್ದೆ. ಯಾಕಂದರೆ ನಾವು ಶ್ರಾವಣ ಶನಿವಾರ ತಿನ್ನಲ್ಲ ಫ್ರೆಂಡ್ಸ್. ನಮ್ಮದು ಆಂಜನೇಯ ಆಗಿರೋದ್ರಿಂದ ನಾವು ಸ್ವೀಟ್ ಮಾಡೋದು, ಖಾರ ಮಾಡಲ್ಲ. ಹಂಗಾಗಿ ಅಮ್ಮ ಹಂಗೆ ಎಲ್ಪ್ ಆಗಲಿ ಅಂತ ಕೆಲಸ ಮಾಡಿಕೊಟ್ಟಂಗೂ ಆಗುತ್ತೆ, ಮಕ್ಕಳೆಲ್ಲ ಇದ್ದರೆ ಅವ್ರಿಗೂ ಖುಷಿನೂ ಕೂಡ ಆಗುತ್ತೆ ಅಂತ ಬಂದಿದ್ದಷ್ಟೇ. ಅತ್ತೆನ ಗೌರಿ ಹಬ್ಬಕ್ಕೋಸ್ಕರ ಅಪ್ಪ ಕರೆದಿದ್ದಾರೆ. ಅವರು ಶನಿವಾರ ಮಾತ್ರ ತಿನ್ನಲ್ಲ, ನೆಕ್ಸ್ಟ್ ಡೇ ತಿಂತಾರೆ ಅವರು. ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ. ನಾವು ಮಾತ್ರ ತಿಂದೇ ಇರೋದ್ರಿಂದ ವೆಜ್ ಮಾಡ್ಕೊಂಡಿದ್ದೆ. ಇನ್ನು ನನ್ನ ಮಗನ ನಮ್ಮಪ್ಪನೂ ದನಿನ ಮನೆ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗ್ತಿದ್ದಾರೆ. ಅವನು ಊರು ಅಂದ್ರೇ ಇಷ್ಟಪಡ್ತಿರ್ಲಿಲ್ಲ. ಈಗ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಿದ್ದಾನೆ ಮತ್ತು ಸ್ವಲ್ಪ ಬುದ್ಧಿ ಗೊತ್ತಾಗುತ್ತಲ್ವ. ಈಗ ಹಸುನೂ ಕೂಡ ಮುಟ್ತಾನೆ. ಅವಾಗೆಲ್ಲ ಹಸು ಮುಟ್ಟೋಕ್ಕೆ ಹೊಲ್ದತ್ರ ಹೋಗೋದು, ಊರಿಗೆ ಬರೋದು ಅವ್ನಿಗೆ ಇಷ್ಟನೇ ಇರಲಿಲ್ಲ. ಫ್ರೆಂಡ್ಸ್, ಆಲ್ರೆಡಿ 7:30 8 o'clock ಆಗಿದೆ ಅನಿಸುತ್ತೆ. ಜನನೂ ಕೂಡ ಎಲ್ಲ ಬಂದರು. ಅಪ್ಪ ಶ್ರಾವಣ ಮಾಡಿದ್ದೀವಿ ನಮ್ಮ ಮನೇಲಿ, ಬನ್ನಿ ಊಟ ಮಾಡ್ಕೊಂಡು ಹೋಗಿವ್ರಿ ಅಂತ ಕರೆದು ಬರಬೇಕು ಫಸ್ಟು. ಆದಮೇಲೆ ಮತ್ತೆ ಇನ್ನೊಂದ್ಸಲಿ ಊಟದ ಟೈಮ್ಗೆ ಊಟ ರೆಡಿಯಾಗಿದೆ ಬನ್ನಿ ಅಂತ ಕರೀತಾರೆ. ಇಲ್ಲಿ ಅಣ್ತಮ್ಮ ಪೈಕಿ ಅಂತ ಕರಿತೀವಿ ಫ್ರೆಂಡ್ಸ್ ನಮ್ಮ ಕಡೆ ಎಲ್ಲ. ಅವರೆಲ್ಲ ಒಟ್ಟಿಗೆ ಒಂದು ವಾರ ಸೇರಿಕೊಂಡು ಮಾತಾಡಿಕೊಂಡು ಮಾಡ್ತಾರೆ. ಅವರನ್ನೆಲ್ಲ ಕರೆಯಲ್ಲ, ಅವ್ರವ್ರ ಮನೇಲಿ ಅವ್ರು ಮಾಡ್ಕೊಂಡಿರ್ತಾರೆ. ಈಗ ಬೇರೆ ಜನ ಇರ್ತಾರಲ್ಲ ಅಂಥವ್ರನ್ನ ಒಂದು 20ರಿಂದ 30 ಮನೆಯವರು ನಮ್ಮನ್ನು ಕರೀತಾರೆ, ನಾವು ಅವರನ್ನು ಕೂಡ ಕರಿತೀವಿ. ಎಲ್ಲರೂ ಬಂದರು, ಊಟನೂ ಕೂಡ ಮಾಡಿಕೊಂಡು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ವೀಳ್ಯದೆಲೆ ಎಲ್ಲ ಹಾಕ್ಕೊಂಡು ಅವರು ಕೂಡ ಹೊರಟರು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Take care, love you all, bye.